Hello, welcome back to my new vlog. Voice ಒಂದು ಸ್ವಲ್ಪ ಬಿಡ್ತಾ ಇದೆ ಇವಾಗ. ಸೊ ಇವತ್ತು ಬೆಳಗ್ಗೆನೇ ಎದ್ದು ದೇವ್ರಿಗೆ ಕೈ ಮುಗಿದು ನಾನು ಇವತ್ತಿಂದ ಫುಲ್ ಚೇಂಜು, ಸ್ಯಾರಿ ಉಟ್ಕೊಂಡು ಬಳೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ನಾನು ಹೇಳಿದೆ ಮುಂಚೆನೇ, ಸ್ವಲ್ಪ ದಿನ ಆದಮೇಲೆ ನಾನು ಸ್ಯಾರಿನ ಉಟ್ಕೊಂಡು ಕಂಪ್ಲೀಟ್ ರೆಡಿ ಆಗ್ತೀನಿ ಅಂತ. ನಾವು ದೇವಸ್ಥಾನಕ್ಕೆ ಹೋಗೋವರೆಗೂ ಯಾವುದೇ ರೀತಿ ನೀಟಾಗಿ ರೆಡಿ ಆಗಂಗಿರಲಿಲ್ಲ. ಸೊ ಏನೋ ಅದು ಸಂಪ್ರದಾಯ ಇರುತ್ತಲ್ಲ, ಆ ರೀತಿ. ಪ್ರಮೋದ್ ಅವ್ರ ಬರ್ಡೇ ದಿನ ಹೋಗ್ಬಿಟ್ಟು ಬಂದ್ವಲ್ಲ, ಸೊ ಅವತ್ತಿಂದ ನಾನು ಈ ರೀತಿಯೇ ರೆಡಿ ಆಗ್ಬೋದು. ಸೊ ಏನೋ ರೆಸ್ಟ್ರಿಕ್ಷನ್ ಇರೋದಿಲ್ಲ. ಸೊ ಹಾಗಂತ ಮೆಟರ್ನಿಟಿ ಡ್ರೆಸ್ನ ಬಿಡಲ್ಲ, ಅದನ್ನು ಹಾಕ್ಕೊಳ್ತೀನಿ. ಜಾಸ್ತಿ ಈ ಥರ ಸ್ಯಾರಿನಲ್ಲೇ ನನ್ನ ವೀಡಿಯೋನಲ್ಲಿ ನೋಡ್ತೀರಾ ಇನ್ಮೇಲೆ. ಆ್ಯಂಡ್ ಹೊಸ ಪಾರ್ಸಲ್ ಬಂದಿತ್ತು. ಆ್ಯಂಡ್ ತುಂಬ ಜನ ವೈಟ್ ಬ್ಲೌಸ್ಗಳನ್ನ ಕೇಳ್ತಾಯಿದ್ರು. ವೈಟ್ ಬ್ಲೌಸ್ ಏನಂದರೆ ಬೇರೆ ಕಡೆ ಎಲ್ಲ ನಿಮಗೆ ತ್ರೀ ಹಂಡ್ರೆಡ್, ಟೂ ಫಿಫ್ಟಿ ಈ ಥರ ಎಲ್ಲ ಸೇಲ್ ಮಾಡ್ತಾಯಿದ್ದಾರೆ. ಸೊ ನಾನು ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ ಸ್ಯಾರಿ ತೊಗೊಂಡವ್ರಿಗೆ ಮಾತ್ರ ಬ್ಲೌಸ್ ಇರುತ್ತೆ. ಹೋಲ್ಸೇಲವ್ರಿಗೂ ಅಷ್ಟೇ, ರಿಟೇಲವ್ರಿಗೂ ಅಷ್ಟೇ one one fifty rupees. Complete two hundred ಪೀಸಸ್ನ ತರಿಸಿದ್ದೀನಿ ನಾನು. ಆ್ಯಂಡ್ ಒಂದಷ್ಟು ರೀಸ್ಟಾಕ್ ಸ್ಯಾರೀಸ್ ಎಲ್ಲ ಬಂದಿದೆ. ನಾನು ಆಲ್ರೆಡಿ ತ್ರೀ ಫೋರ್ ಡೇಸೇ ಆಯಿತು ವೀಡಿಯೋಸ್ನ ಹಾಕೇ ಇಲ್ಲ. ಈ ಜ್ವರ ಬಂದು ನೆಗಡಿ ಬಂದು ನಾನು ವಾಯ್ಸ್ ಎಲ್ಲ ಹೋಗಿ ನೆಕ್ಸ್ಟ್ ದಿನ ಮಾಡೋಕ್ಕೆ ಆಗಿಲ್ಲ. ಇವತ್ತು ಅಟ್ಲೀಸ್ಟು ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಅದೇ ಕಾರಣಕ್ಕೋಸ್ಕರ ಒಂದು ತ್ರೀ ಫೋರ್ ಡೇಸ್ ವ್ಲಾಗ್ ಕೂಡ ಸ್ಟಾಪ್ ಆಗಿತ್ತು. ಗೈಸ್, ಇವತ್ತು ನಮ್ಮನೆ ಟಿಫನ್ ರವಾ ದೋಸೆ ಚಟ್ನಿ. ಆ್ಯಂಡ್ ನನಗೆ ಟಿಫನ್ ಆದಮೇಲೆ ಊಟ ಆದಮೇಲೆ ನಂಗೆ ಸ್ವೀಟ್ ಇರಬೇಕು. ನಮ್ಮನೇಲಿ ಯಾವಾಗಲೂ ಸ್ವೀಟ್ ಇರುತ್ತೆ, ಅದಕ್ಕೆ ಒಂದು ಸ್ವೀಟ್. ಏನು
ಬಸ್ಸಾರು ತಿಂತಿದ್ದೀನಿ.
ಬರೀ ಹೆಂಗೆ ಕಾಣ್ತಾ ಇದ್ದೀನಿ
ಹಾಂ, ಚೆನ್ನಾಗಿ ಕಾಣ್ತಾ ಇದೀಯಾ.
ನೀನು ಡವ್ ಎಲ್ಲ ಮಾಡ್ಬಿಡ. ಗೈಸ್, ಹೆಂಗೆ ಕಾಣ್ತಾ ಇದ್ದೀನಿ ಚಿನ್ನಿ ಅಂತ ಕೇಳಿದ್ರೆ ಒಳ್ಳೆ ಕೋತಿ ಥರ ಕಾಣ್ತಾ ಇದೆಯಾ ಹೋಗು ಅಂದರು. ಏನಕ್ಕೆ ಅಂದರೆ ರೀಸನ್ ನಾನು ಹೇಳ್ತೀನಿ. ಎರಡು ದೋಸೆ ಕೊಟ್ಟರು, ಒಂದು ದೋಸೆ ತಿಂದೆ, ನನಗೆ ತಿನ್ನೋಕ್ಕಾಗಲಿಲ್ಲ, ಬಾಯೆಲ್ಲ ಸಪ್ಪೆ ಹೊಡಿತಾ ಇದೆ. ಅದಕ್ಕೆ ತಿಂದಿಲ್ವಲ್ಲ ಅಂದ್ಬಿಟ್ಟು ಹೆಂಗೆ ಕಾಣ್ತಾ ಇದೆಯಾ ಅಂದರೆ ಕೋತಿ ಥರ ಕಾಣ್ತಾ ಇದೆಯಾ ಅಂದ್ಬಿಟ್ರು. ರೀ ಹೇಳು, ನಿಜ ಹೇಳು, ವೀಡಿಯೋದಲ್ಲರೂ ಅಟ್ಲೀಸ್ಟ್.
ಹಾಂ, ನಿಜ ಚೆನ್ನಾಗಿ ಕಾಣ್ತಿದ್ಯಾ. ಏನು ತಿನ್ನಲ್ಲ ಮಾಡಲ್ಲ, ಸುಮ್ಮನೆ ರೆಡಿಯಾಗಿ ನಿಂತ್ಕೊಳ್ಳೋದು. ತಿನ್ಬೇಕು ತಾನೆ, ಹಂಗೆ ಎನರ್ಜಿ ಬರ್ಬೇಕು ತಾನೆ. ಅದಕ್ಕೆ ಕೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಬಾಯೆಲ್ಲ ಸಪ್ಪೆ ಆಗ್ತದೆ ಅಂತ ಹೇಳಿ ನಾನ್ ವೆಜ್ ಆದ್ರು ಮಾಡ್ಕೊಡ್ಲಾ ಅಂತ. ಅಯ್ಯೋ ಬೇಡ ಬೇಡ, ಇನ್ನೂ ಜ್ವರ ಜಾಸ್ತಿ ಆಗ್ಬಿಡುತ್ತೆ ಅಂತ. ಅದಕ್ಕೆ ಬಸ್ಸಾರು ಮಾಡ್ತಾ ಇದ್ದೀನಿ ಈಗ, ಅದು ತಿಂತೆ ತಿನ್ನಲ್ವೋ ಇವಾಗೇ ಹೇಳ್ಬಿಡು, ಇಲ್ಲ ಮಾಡಲ್ಲ ನಾನು ಅಂತ ಅಂತಿದ್ದೀನಿ.
ನಿಜ ತಾನೆ? ಯಪ್ಪ, ನನ್ನ ಮಗಳು ಬೆಟರ್ ಅಲ್ವಾ?
ಹ್ಞೂ,
ಸದ್ಯ ಅವಳು ಕೋಲ್ಡ್ ಬಂತು ಹೊಟ್ಟೋಯ್ತು, ಜ್ವರ ಬರಲಿಲ್ಲಪ್ಪ ಅವಳಿಗೆ. ಕೋಲ್ಡ್ಗೆ ಒಂದು ಸಿರಪ್ ಹಾಕ್ತಿದ್ದೀನಿ, ಹೊಟ್ಟೆ ಹೋಯ್ತು ಅವಳಿಗೆ. ಅಯ್ಯಪ್ಪ, ಅದೊಂದು ಖುಷಿ ವಿಚಾರ.
ಅವಳೇ ಪರವಾಗಿಲ್ಲ ಇಮ್ಯುನಿಟಿ, ನಿಂಗೆ ಇಮ್ಯುನಿಟಿ ಇಲ್ಲ.
ಹ್ಞೂ, ಅವಳಿಗೆ ಚೆನ್ನಾಗಿದೆ. ಹೌದು, ಯಾರು ಹೇಳು ಬಾಣಂತನ ನೋಡಿರೋದು?
ಇದು
ಯಾರು ಹೇಳು? ನನ್ನ ಗಂಡ.
ಇದು ಈಗ ಬಸ್ಸಾರು ತಿಂತಿರ್ತೀನಿಲ್ವಾ, ಹೀರೆಕಾಯಿ ಬಸ್ಸಾರು.
ಚೀನಿ, ನಾನು ಬಿಸ್ನೆಸ್ ಶುರು ಮಾಡ್ತೀನಿ, ನಂಗೆ ವೀಡಿಯೋ ಕೊಟ್ಬಿಟ್ಟು ಏನಾರು ಮಾಡ್ಕೋ.
ಅದಕ್ಕೇನೆ ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಸ್ ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಹಾಂ ಸರಿ.
Oh yes yes sir boss come please. ನಾನಿನ್ನೂ ಜೆರಾಕ್ಸ್ ಮಿಷಿನ್ಗೆ ಪೂಜೆ ಮಾಡಬೇಕು.
ನಡಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದು ನಿಂಬೆಹಣ್ಣು ಇದೆಯಲ್ಲ,
ಏ ಅದು ಒಡಿಯಂಗಿಲ್ಲ, ಅದು ಆ ಜ್ಯೂಸ್ ಮಾಡು.
ಹಾಂ ಯೂಸ್ ಮಾಡ್ಲಾ ಕುಡಿತೀಯಾ?
ಹಾಂ, ಎಳಿಗೆ ಬೇರೆ ಇಟ್ಟಿದ್ದೀನಿ. ಅದೆಲ್ಲ ಹೇಳ್ಬೇಡ ವೀಡಿಯೋದಲ್ಲಿ, ಮೊದಲೇ ಕಾಪಿ ಮಾಡೋರು ಜಾಸ್ತಿ, ಇನ್ನು ಅದನ್ನು ಹೇಳ್ಕೊಟ್ಬಿಡು.
ಹ್ಞೂ ಹ್ಞೂ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣು ತಂದಿದ್ವಲ್ಲ, ಮೇಲ್ಗಡೆ ಒಂದು ಇಟ್ಕೊ ಅಂತ ಕ್ಯಾಶ್ ಬಾಕ್ಸಲ್ಲಿ. ಅಯ್ಯೋ ಫೋನ್ ಬರ್ತೈತೆ.
ನಮ್ಮ ಮನೆಗೆ ಹೊಸ ಮೆಂಬರ್. ಸೊ ಫೈನಲಿ ಇನ್ಸ್ಟಾಲೇಷನ್ ಮಾಡಿಕೊಟ್ರು ಬಂದು. ಅವತ್ತು ಪೂಜೆ ಮಾಡಿಬಿಟ್ಟು ಆಮೇಲೆ ಶುರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. I think ಫ್ರೈಡೇದೋ ಯಾವತ್ತಲೇದೋ ವೀಡಿಯೋ ಗೈಸ್, ಆಲ್ಮೋಸ್ಟ್ ಒಂದು ವೀಕೇ ಆಗೋಯ್ತು ಇದು ವೀಡಿಯೋ ಮಾಡಿ. ಸೊ ವೀಡಿಯೋಸ್ ಇದೆ, ಬಟ್ ಪೋಸ್ಟ್ ಮಾಡೋಕ್ಕೆ ನನಗೆ ಟೈಮೇ ಸಿಗ್ತಾಯಿಲ್ಲ, because wholesale ಅವರೆಲ್ಲ ಬರ್ತಾ ಇದ್ದಾರೆ, ಕಸ್ಟಮರ್ಸ್ ಎಲ್ಲ ಮನೆಗೆ ಬರ್ತಾ ಇದ್ದಾರೆ. ಅದರಿಂದ ನನಗೆ ವೀಡಿಯೋ ಹಾಕಲಿಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಟ್ರೈ ಮಾಡ್ತಾಯಿದ್ದೀನಿ, ವೀಡಿಯೋಸ್ ಮಾಡ್ತಾಯಿದ್ದೀನಿ, ಬಟ್ ಪೋಸ್ಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಫೈನಲಿ ನಾನು ಇನ್ಮೇಲೆ ಕೈನ ಕೈನಲ್ಲಿ ಬರೆಯೋಂಗಿಲ್ಲ ಅಂದ್ಬಿಟ್ಟು ಸೊ ಖುಷಿ ಆಯಿತು. ಆರಾಮಾಗಿ ಪ್ರಿಂಟ್ ತೆಗೆದು ಕಳಿಸ್ಬಿಡ್ಬೋದು ಪ್ಯಾಕಿಂಗ್ನ ಮಾಡಿ. ಗೈಸ್, ನನಗೆ ಶೀತ ಮತ್ತು ಕೆಮ್ಮು ಆಗಿರೋದಕ್ಕೆ ನೋಡಿ, ಇದು ಶೀತ ಹೋಗೋಕ್ಕೆ, ಇದು ಕೆಮ್ಮು ಜಾಸ್ತಿ ಆಗೋಕ್ಕೆ.
ಅದಕ್ಕೆ ಏನು ಬರುತ್ತೆ?
ಮಮ್ಮಿ
ಏನಾಗಲ್ಲ, ನಾವೇನು ಆ ಥರ ಈ ಥರ ಎಣ್ಣೆ ಬಳಸ್ತೀವಿ, ರಿಫೈನ್ಡ್ ಆಯಿಲ್ ಏನೂ ಕೆಮ್ ಕೆಮ್ಮಲಾಗಲ್ಲ. ಮನೇಲಿ ಯೂಸ್ ಮಾಡೋದ್ರಿಂದ ಏನಾಗಲ್ಲ. ನಾವೇನು ಅದನ್ನ ಒಂದ್ಸಲ ಅದನ್ನ ಡೀಪ್ ಫ್ರೈ ಮಾಡಿದ್ರೆ ನಾವು ಆಯಿಲ್ನ ಇನ್ನೊಂದ್ಸಲ ಡೀಪ್ ಫ್ರೈ ಮಾಡಲ್ಲ. ಪದೇ ಪದೇ ಅದೇ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿದ್ರೆ ಮಾತ್ರ ಕೆಮ್ಮು ಬರೋದು. ಸೊ ಒಂದ್ಸಲ ಯೂಸ್ ಮಾಡಿದ್ನ ಮಿಕ್ಕಿದ್ ನಾವು ಏನು ಬಾತ್ ಗೀತ್ ಮಾಡಿದಾಗ ಅದಕ್ಕೆ ಹಾಕ್ಬಿಡ್ತೀನಿ. ಇನ್ನೊಂದ್ಸಲ ಅಂತೂ ಡೀಪ್ ಫ್ರೈ ಮಾಡೋಕ್ಕೆ ಹೋಗಲ್ಲ ನಾವು.
ನಮ್ಮ ಬಾಸ್ ಬಾಸ್ ನಮಸ್ಕಾರ.
ಹ್ಞೂ
ನೋಡಿ, ಪ್ರಮೋದ್ ಅವ್ರಿಗೆ ಏನು ಗೊತ್ತಿಲ್ಲ ಗೈಸ್, ಎಲ್ಲ ಗೊತ್ತು. ಅದಕ್ಕೆ ಮೆಣಸಿನ ಸಾಂಬಾರು. ನನಗೆ ಕೆಮ್ಮು ಹೋಗಂಟ್ಲು ಈ ಮೆಣಸಿನ ಸಾರು ಡೈಲಿ ಬಿಸಿ ಬಿಸಿ ಫ್ರೆಶ್ಶಾಗಿ ಮಾಡಿಕೊಡೋದನ್ನ ನನ್ನ ಗಂಡ ಬಿಡಲ್ಲ. ಆ್ಯಂಡ್ ಆ್ಯಕ್ಚುಲಿ ನಾನು ಬೇಡ ಅಂದೆ, ಏನಾಗಲ್ಲ ತಿನ್ನು ಚಿನಿ ಅಂದರು. ಅವ್ರಿಗೆ ಬೇಜಾರಾಗಬಾರ್ದು ಅಂತ ಎರಡು ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ. ಇವನು ಏನು ತಿಂತವನೆ?
ಅವನಾ ಮಟನ್ ಸಾರು.
ಅವರಪ್ಪ ಮಟನ್ ಸಾಂಬಾರು ಮಾಡಿದರು, ಸೊ ಅದನ್ನು ತಿಂತಾ ಇದ್ದಾರೆ. ನನಗೆ ಏನಕ್ಕೆ ನಾನ್ ವೆಜ್ ಕೊಟ್ಟಿಲ್ಲ ರೀ?
ನಾನ್ ವೆಜ್ಜು ಇನ್ನೂ ಸ್ವಲ್ಪ ಜ್ವರ ಇರೋ ಥರ ಇದೆ. ಅವಳಿಗೆ ಗೊತ್ತೇ ಆಗಲ್ಲ, ಜ್ವರ ಒಳಗಡೆ ಇರುತ್ತೆ, ಮೇಲ್ಗಡೆಯಿಂದ ಆರಾಮಾಗಿ ಇರ್ತಾಳೆ.
ಹಂಗೂ ಅವ್ರು ತರ್ತೀನಿ ಅಂದರು,
ಅದಕ್ಕೆ ಬಾಯೆಲ್ಲ ಕೆಟ್ಟೋಗಿದೆ ಅಂದ್ಲು. ಅದಕ್ಕೇನೆ ಆಯ್ತು ನಿಂಗೆ ಚಿಕನ್ ಆದರೂ ಮಾಡ್ಕೊಡ್ತೀನಿ ಅಂತಂದೆ.
ನೀನು ತಿಂದರೆ ತಿನ್ನು, ಬಿಟ್ಟರೆ ಬಿಡು ಅಂದ್ಬಿಟ್ಟು ಅವ್ರು ಮಾಡ್ಕೊಂಡು ತಿಂತಾ ಇದ್ದಾರೆ.
ಮಟನ್ ಅಂತೂ ಕೊಡೋದೇ ಇಲ್ಲ ಸ್ಟ್ರಿಕ್ಟ್ಲಿ. ಚಿಕನ್ ಆದರೆ ಒಂದೆರಡು ಪೀಸ್ ಕೊಡೋಣ ಅಂತ ಅಂದ್ಕೊಂಡೆ, ಅವಳೇ ಬೇಡ ಅಂತ ಅಂದ್ಲು. ಅದಕ್ಕೆ ವಡೆ ಮಾಡಿಕೊಟ್ಟಿದ್ದೀನಿ.
ಹಾಂ,
ನಾವು ಮಟನ್ ತಿಂದಮೇಲೆ ಅವಳಿಗೆ ಆಮೇಲಿಂದ ಸುಮ್ಮನೆ ಇರ್ಸೋಕ್ಕಾಗುತ್ತಾ? ಅವಳು ಕೊಡ್ಬೇಕಲ್ವಾ?
ಹಿಂಗೆ. ಆ್ಯಂಡ್ ಇವಾಗ ಊಟ ಮಾಡಿ ಎಲ್ಲ ಮುಗಿಸಿ ನಾನು ಸ್ವಲ್ಪ ರೆಡಿಯಾಗಿ ಶೂಟ್ ಇದೆ, ಶೂಟ್ಗೆ ಹೋಗಬೇಕು. ಆಫ್ಟರ್ ಲಾಂಗ್ ಟೈಮ್ ಶೂಟ್ಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಹೇಳಿದೆ ನಾನು ಗೊಂಬೆಗೆ ದೇವಸ್ಥಾನ ಕರ್ಕೊಂಡು ಹೋಗೋವರೆಗೂ ಯಾವುದೇ ರೀತಿ ಶೂಟ್ಗಳಿಗೆ ನಾನು ಹೋಗಲ್ಲ ಅಂತ. ಸೊ ಎಲ್ಲ ಆಯ್ತಲ್ಲ ಫಸ್ಟು.
ಅವ್ರ ಪ್ರಮೋಷನ್ ಅವ್ರು ನೋಡು, ನೀವು ಹೋಗಿ ಬಂದಿರೋದು ಗೊತ್ತು ಅವ್ರಿಗೆ. ಈಗ ಓಡಾಡ್ಬೋದಲ್ವಾ, ಇವಾಗ ಬರ್ತಾರಾ, ಬಂದ್ರೆ ಕೇಳಿ ಬರಕ್ ಹೇಳಿ ಅಂತ ಅಂತಿದಾರೆ.
ಹೌದು ಹೌದು. ಸೊ ಅದರಲ್ಲೂ double dhamaka, one to double pay ಮಾಡ್ತೀವಿ ಬನ್ನಿ ಅಂತ ಆ್ಯಕ್ಚುಲಿ ಕರೆಸ್ಕೊತಾ ಇರೋದು. ಸೊ ಆಯಿತು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ನಾನು ಬೇಡ, ಇಲ್ಲ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಹೆಂಗೂ ಮಾಡೇ ಮಾಡ್ತಾರಲ್ವಾ, ನೆಕ್ಸ್ಟ್ ಟೈಮ್ ಬರ್ತೀವಿ ನಾವು, ಬೇಡ ಈ ಸಲ ಅಂತ ಅಂದೆ ಡೈರೆಕ್ಟ್ ಆಗಿ.
ಹೋಗೋಣ, ಅವ್ರಿಗೆ ಯಾರೂ ಬೇಡವಂತೆ, ನನ್ನ ವೀಡಿಯೋನೇ ಬೇಕು ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ. ಇನ್ನೊಂದು ಏನಂದರೆ ಇವತ್ತು ಒಂದೇ ವಿಡಿಯೋ ನಾನು ಭೂಮಿ ಪಮ್ಮಿ ಕಲೆಕ್ಷನೆಲ್ಲ ಅಪ್ಲೋಡ್ ಮಾಡಿದ್ದು. Coffee brown fifty pieces fifty pieces royal blue collection two ಅವರ್ಸ್ಗೆ full sold out. Coffee brown ಅಂತೂ ಒನ್ ಅವರು ಬರಲಿಲ್ಲ. ನಾನು ಇಟ್ಕೊಂಡಿದ್ದೆ ಗೈಸ್ ಒಂದು ಸೀರೆನ, ಅದನ್ನೂ ಕಿತ್ಕೊಂಡ್ಬಿಟ್ರು. ಅಕ್ಕ ನಾವು ಯಾವಾಗಲೂ ತೊಗೋತೀವಿ ನಿಮ್ಮ ಹತ್ರ, ನಮಗೆ ಕೊಡಲ್ವಾ, ಅದನ್ನೂ ಕಿತ್ಕೊಂಡ್ರು. ಸೊ ಅವ್ರಿಗಿಂತ ನಮ್ಮ ನಮ್ಮ ನೋಡೋದ್ಕಿಂತ ಅವ್ರಿಗೆ ಇಷ್ಟ ಆಗಿ ಅವ್ರು ತೊಗೊಂಡ್ರೆ ನಮಗೂ ಖುಷಿ ಅಲ್ವಾ. ನೆಕ್ಸ್ಟ್ ಟೈಮ್ ನಾನು ಬಂದಾಗ ತೊಗೊಳ್ಳೋಣ ಅಂದ್ಬಿಟ್ಟು ಕೊಟ್ಟೆ. ಸೊ ಇವತ್ತು ಒಂದೊಂದು ವೀಡಿಯೋ ಅಷ್ಟೇ ಗೈಸ್. ಅದನ್ನೇ ಸುಧಾರಿಸ್ಕೊಳ್ಳೋಷ್ಟ್ರಲ್ಲಿ ಮೊಬೈಲೆಲ್ಲ ಹ್ಯಾಂಗ್ ಆಗಿ ಫುಲ್ ಸುಸ್ತಾಗೋದೆ. ಸೊ ನಿಮ್ಮ ಬ್ಲೆಸ್ಸಿಂಗ್ ನನಗೆ ತಲುಪ್ತಾ ಇದೆ ಗೈಸ್, thank you. ನಿಮಗೆ ಬ್ಲೆಸ್ ಮಾಡ್ತಾಯಿರಿ ನನಗೆ. ಶೂಟ್ಗೆ ಹೋಗುವಾಗ ಸಿಗ್ತೀನಿ. ನಾವು ಶೂಟ್ಗೆ ಹೋಗಿದ್ವಲ್ಲ, ಅಲ್ಲಿ ಈ ಥರ ಹೊರಗಡೆ ಹಾಕ್ಕೊಂಡಿರ್ತಾರೆ ಐಟಮ್ಸ್ಗಳು. ಆ್ಯಂಡ್ ಗೊಂಬೆಗೆ ಒಂದು ಗಿಲ್ಕಿ ತೊಗೊಂಡ್ವಿ, ಚನ್ನಪಟ್ಟಣದ ಗೊಂಬೆ ಬರ್ತಾವಲ್ಲ ಆ ಥರದ್ದು. ನಾನು ಪ್ರಮೋದವ್ರಿಗೆ ಹೇಳ್ತಾ ಇದ್ದೀನಿ, ಒಂದಿನ ಚನ್ನಪಟ್ಟಣಕ್ಕೆ ಹೋಗಿ ಗೊಂಬೆಗೆ ಸ್ವಲ್ಪ ಟಾಯ್ಸ್ ಎಲ್ಲ ತೊಗೊಂಬರೋಣ ಅಂದ್ಬಿಟ್ಟು ಇಲ್ಲಿ ಒಂದೆರಡನ್ನ ತೊಗೊಂಡ್ವಿ. ಅಪ್ಪನೂ ಏನೋ ಬುಕ್ಸ್ ಎಲ್ಲ ತೊಗೊಂಡ.
ಅನ್ಕೊಂಡೆ
ಮಾಡ್ತಾಯಿದ್ದೀನಿ, ಹಾಕೋಕ್ಕಾಗ್ತಾ ಇಲ್ಲ ಬಿಡು.
ಈಗ ನೋಡಿದವ್ರಿಗೆ ಮಿನಿಟ್ಸ್ಗಳು ಇವಳೆ ದಪ್ಪ ಆಗ್ಬಿಟ್ಟಿದ್ದಾಳಲ್ಲ ಅನ್ಕೋಬೇಕು. ನನ್ನ ಜಾಕೆಟ್ ಎಲ್ಲ ನೋಡ್ಬಿಟ್ಟು.
ಹ್ಞೂ
ಆ ಮಿನಿಟ್ಸ್ ಬಗ್ಗೆದು ಹೇಳಿ. ಹಾಯ್ ಗಾಯ್ಸ್, ಸೊ ನಾವು ಭೂಮಿಕಾ ಅವರ ಚಾನಲ್ ಅಲ್ಲಿ ಮತ್ತೆ ಪ್ರತ್ಯಕ್ಷ ಆಗಿದ್ದೀವಿ ಆಫ್ಟರ್ ಸೋ ಲಾಂಗ್ ಟೈಮ್. ಇವರು ಬಾಣಂತನ ಗ್ಯಾಪ್ ಅಲ್ಲಿ ಬಂದಿದ್ದಾರೆ ಪ್ರಮೋಷನ್ ಮಾಡೋಕ್ಕೆ. ಹಾಗಾಗಿ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದೀವಿ. ಸೊ ನೆಕ್ಸ್ಟ್ ಶೂ ನೆಕ್ಸ್ಟ್ ನಾವು ವಿಸಿಟ್ ಮಾಡೋದೇ ಇವ್ರ ಮನೆಗೆ.
ಹಂಗಂದು ಒಂದು ವರ್ಷ ಆಗೋಯ್ತು.
ಇಲ್ಲ ಇಲ್ಲ, ಈಗ ಪಕ್ಕ ಗೊಂಬೆ ನೋಡಕ್ ಫಸ್ಟ್ ಬರ್ತೀನಿ, ನೆಕ್ಸ್ಟ್ ಭೂಮಿಕಾ ನೋಡಕ್ ಬರ್ತೀನಿ.
ಇಲ್ಲೇ ನೋಡ್ಬಿಟ್ರಲ್ಲ.
ಅಂಡ್ ಗೊಂಬೆ ಗೈಸ್, ಇವಾಗ ವಿಡಿಯೋ ಅಲ್ಲಿ ಗೊಂಬೆ ಗೊಂಬೆ ಅನ್ನೋ ನೋಡಿದೀನಿ. ಡೈರೆಕ್ಟ್ ಆಗಿ ನೋಡೋರ್ಗೆ ಆ ಗೊಂಬೆ ಅಂತ ತಪ್ಪಾಗಿ ಹೆಸರಿಟ್ಟಿದ್ದಾರೆ. ಗೊಂಬೆ ಅಂತ ಅದ್ ಹೆಂಗ್ ಅವ್ರು ಗೆಸ್ ಮಾಡಿದ್ರು, ಅದು ಮಗು ಹುಟ್ಟುತ್ತಿದ್ದಂಗೆ ನೀವು ಗೊಂಬೆ ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದ್ರು.
ಹೌದೌದು.
ಅದ್ ಹೆಂಗ್ ಗೆಸ್ ಮಾಡಿದ್ರು ಗೊತ್ತಿಲ್ಲ, ಗೊಂಬೆ ಹಾಗೆ ಇದೆ. ಇವತ್ತು ನಾನು ಡೈರೆಕ್ಟ್ ಆಗಿ ಮಗು ನೋಡೋದ್ ನೋಡಿದ್ದು. ಸೇಮ್ ಜೆರಾಕ್ಸ್ ಭೂಮಿಕನ ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ರೆ ಹೆಂಗಿರುತ್ತೆ ಮಗು ಹಂಗೇನೆ ಸೇಮ್ xerox.
ಇವ್ರು ಯಾರು ಗೊತ್ತಾ guys? M C multi millet owner.
ಅದೇ ಪೌಡರ್ ತೊಗೋಬೋದಾ ಅಂತ ಕೇಳ್ತಿದ್ರಲ್ಲ, ಸೊ ಅವ್ರ ಓನರು.
ಹಾ,
ಆ್ಯಂಡ್ ತುಂಬ ಜನ ಪೇನೇ ಮಾಡಿಲ್ಲ ಪಾಪ ಇವ್ರಿಗೆ. ಇವ್ರ ನೇಮ್ನ ಹಾಳು ಮಾಡೋಕೆ ಹೊರ್ಟ್ಬಿಟ್ಟಿದ್ರು. ತುಂಬ ಜನಕ್ಕೆ ನಾನು ಬೈದೆ, ಕಳಿಸಿ ಪೇಮೆಂಟ್.
ಸೊ ನಮ್ಮಿಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಏನು ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ.
ಹೌದು, ಆರ್ಡ್ರ್ ಮಾಡಿರೋರೆಲ್ಲರಿಗೂ ತಲುಪಿದೆ ಆ್ಯಂಡ್ ಕಮೆಂಟ್ ಕೂಡ ಮಾಡಿದ್ರಿ.
ಆ್ಯಂಡ್ ಭೂಮಿಕಂಗ್ ರಿಸಲ್ಟ್ ಬಂದಿರೋದು ಇನ್ನೂ ಇನ್ನೂ ಚೆನ್ನಾಗಿ ರಿಸಲ್ಟ್ ಬಂದಿದೆ, ನೋಡ್ಬೋದು.
ಸೊ ಬೇಕು ಅಂದರೆ
ನನಗಿಂತ ಕಮ್ಮಿ ಆಗಿದೆ. ಕಮ್ಮಿ ಹೇಳ್ಬೇಕಾದ್ರೆ ನನಗೆ ಇವಾಗ ಸ್ವಲ್ಪ ಜಂಕ್ ಎಲ್ಲ ತಿಂದಿದೆ. ನಾನು ಇವಾಗ ರೆಡ್ಯೂಸ್ ಮಾಡಿಸ್ಬೇಕು ಕಾಂಪಿಟೇಷನ್ ನನಗೆ.
ನೀವು ಪಿಜ್ಜಾ ಬರ್ಗರ್ ಕಡಿಮೆ ಮಾಡಿ ಆಯಿತಾ?
ನೀವೇನು ತಿಂತಿದ್ದೀರಾ?
ನಾನು ಏನಿಲ್ಲ, ನೀವು ಪೌಡ್ರ್ ತಿಂತಾ ಇದ್ದೀನಲ್ಲ.
ಏನು ತಿಂತಿಲ್ಲ? ಆ ನೋಡಿ, ಓನರ್ ಆಗಿ ನಾವೇ ಪ್ರಾಪರ್ ಆಗಿ ತಿಂತಿಲ್ಲ ಪಾಪ, ಇವ್ರು ಪ್ರಾಪರ್ ವೇಲ್ ತಗೊಳ್ತಾ ಇದಾರಂತೆ.
So M C multi millets try ಮಾಡಿ. ಸೊ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ನಮ್ಮ ಮನೇಲಿ ಅದು ನಾನು ವೀಡಿಯೋ ಮಾಡ್ತಾ ಇರ್ತೀನಲ್ಲ ವ್ಲಾಗಲ್ಲಿ, ಅದು ಕಾಣ್ತಾನೇ ಇರುತ್ತೆ, ಎಲ್ಲಾದರೂ ಒಂದು ಕಡೆ ಕಾಣ್ತಾನೇ ಇರುತ್ತೆ.
ಅದನ್ನು ಅದು ನನ್ನನ್ನ ನೋಡಿ ನನ್ನನ್ನ ನೋಡಿ ಅಂತ ಕಾಣಿಸ್ತಿರತ್ತೆ.
ಅದು ನೋಡಿದ ತಕ್ಷಣ ಮಾಡಿಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ನನಗೆ ನಿಜ ಅದು ಎನರ್ಜಿ ಬರುತ್ತೆ. Because ಇವಾಗ ನೋಡ್ಕೊಳಕ್ಕೆ ಯಾರೂ ಇಲ್ಲದೇ ಇರೋ ಕಾರಣ ನನಗೆ ಅದೇ ಯೂಸ್ ಆಗ್ತಾ ಇದೆ.
ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ, ನಿಮ್ ಬಾಡಿಯಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಿದೆ ನೋಡಿ.
ಹ್ಞೂ ಹೌದು,
ನಮ್ಮ ಮಲ್ಟಿ ಮಿಲೆಟ್ಸ್ ತಗೊಂಡು ಅಕ್ಕ ಆಲ್ರೆಡಿ ಐದನೇ ತಿಂಗಳಿಗೆ ಪ್ರಮೋಷನ್ ಮಾಡಕ್ ಬರ್ತಾ ಇದ್ದಾರೆ, ಬಾಣಂತಿಯಾಗಿ ಪ್ರಮೋಷನ್ ಮಾಡಕ್ಕೆ ಬರ್ತಿದ್ದಾರೆ. ಅಂಡ್ ನೋಡ್ಬೋದು ಸೀರೆ ಉಟ್ಕೊಂಡು, ಈ ಸೀರೆ ಆಲ್ರೆಡಿ ಅವರು ವಿಡಿಯೋ ಮಾಡಿದಾರಲ್ವಾ, ನಾನು ಕೂಡ ವಿಡಿಯೋಗಿಂತ ಡೈರೆಕ್ಟ್ ವೇರ್ ಮಾಡಿದಾಗ ಇನ್ನೂ ಎಲಿಗೆಂಟ್ ಆಗಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿದೆ.
ಸಾಫ್ಟ್ ಇದೆ ಅಲ್ಲ?
ನನ್ಗೊಂದು ಕೊಡ್ಸ್ಬಿಡಿ, ನನಗೆ ತಗೊಬಂದ್ಬಿಡಿ.
ಹೌದು
ಅಂಡ್ ಗೈಸ್, ನೀವು ದಿನ ಮಿಸ್ ಮಾಡಿದ್ರೆ ತಗೊಳ್ಳಿ, ಯಾಕಂದ್ರೆ ಟ್ರೆಂಡಿಂಗ್ ಇದೆ ಇವಾಗ ಬ್ಲೂ ಕಲರ್ ಏನೋ ಕ್ರೇಪ್ ಸಿಲ್ಕ್ ಅಲ್ಲಿ.
ಹೌದು.
ಸೊ ತಗೊಳ್ಳಿ ಅಂಡ್ ನಮಗೂ ಸಪೋರ್ಟ್ ಮಾಡಿ, ಹಾಗೆ ಭೂಮಿಕಾ ಅವ್ರ ಪೇಜ್ಗೂ ಕೂಡ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you. Of ಮಾಡಲ್ಲ ಅಲ್ವಾ ನೀವೀಗ? ನಂಗೆ ಗೊತ್ತು ಅಲ್ಲೆಲ್ಲ ಕ್ಯಾಂಡಿಡ್ ಹಾಕಕ್ಕೆ.
ಎಸ್ ಗೈಸ್, ಶೂಟ್ ಎಲ್ಲ ಮುಗೀತು. ಆಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗಲ್ಲ, ಪ್ಯಾಕಿಂಗ್ ಕವರ್ಸ್ ಇಲ್ಲ.
ಮತ್ತು ಇವನಿಗೆ ಫ್ರೂಟ್ಸ್ ಫ್ರೂಟ್ಸ್ ಅಂತ ಬಡ್ಕೋದು ಒಂದು ದಿನ.
ಹೌದು
ಮ್ಯಾಂಗೋ ಹಾಕಿದ್ದೀನಿ, ಅರ್ಧಂಬರ್ಧ ತಿಂದು ಬಂದವನೇ, ಅದು ಚೆನ್ನಾಗಿಲ್ಲ ಅಂತಂದ. ಸೊ ಒಂದು ಸ್ವಲ್ಪ ಹಂಗೆ ಮ್ಯಾಂಗೋ, ಅವನಿಗೆ ಆರೆಂಜ್ ಬೇಕಂತೆ, ಆರೆಂಜು ಎಲ್ಲ ತಗೊಂಡು ಬರೋಣ. ಸಿಟಿಗೆ ಹೋಗಿ ತುಂಬ ದಿನ ಆಯಿತು, ಹೋಗಿ ಬಂದ್ಬಿಡೋಣ ಹೆಂಗೋ ಅಂತ.
ಹೌದು, ಇವಾಗ ಎಲ್ಲ ಕಡೆ ಓಡಾಡ್ಬೋದು ಅಂತ ಪ್ರಮೋದಣ್ಣ ಕರ್ಕೊಂಡು ಹೋಯ್ತವ್ರೆ.
ಹ್ಞೂ
ಚಪ್ಪಳೆ ಚಪ್ಪಳೆ ಹೊಡ್ರಿ, tongue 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 tongue. And shoot ಹತ್ರ ಚೈತ್ರ ಅವರು ಸಿಕ್ಕಿದ್ರಲ್ಲ, ಆ್ಯಂಡ್ ಸೇಮ್ ಗೈಸ್ ನಮ್ಮ ಥರನೇ ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂದ್ಬಿಟ್ಟು ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಸೊ ತುಂಬ ಕಷ್ಟಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೇಮ್ ನಮ್ಮಂಗೆ ಗೈಸ್, ಸೇಮ್ ನಮ್ಮಂಗೆ ಅಲ್ವ ರೀ?
ಹೌದು,
ಸೊ ಅವರು ಕಷ್ಟಕ್ಕೆ ಪ್ರತಿಫಲ.
ಪ್ರತಿಫಲ ಸಿಕ್ಕೇ ಸಿಗತ್ತೆ. ಆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು, ಮುಂದೆ ಫ್ಯೂಚರ್ ಚೆನ್ನಾಗೇ ಇರುತ್ತೆ. ಸೊ ಕಷ್ಟಪಡೋದಂತೂ ಬಿಡಬೇಡಿ.
ಹೌದು. ಸೊ ಅವ್ರ ವಿಡಿಯೋ ಮುಖಾಂತರ ಏನು ಹೇಳೋದು ಅಂದರೆ, ನಿಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಚೈತ್ರ ಅವರೇ. ಸೊ ನಾನಂತೂ ಈ ಥರ ಕಷ್ಟಪಡೋರನ್ನ ಅಂದರೆ ಆ ಸ್ಪಾಟಲ್ಲಿ ನಾನೇ ಇರ್ತೀನಿ ಅಂತಲೇ ಹೇಳ್ಬೋದು ನೋಡಿದಾಗ. ಸೊ ನಿಜವಾಗ್ಲೂ ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಒಳ್ಳೇದು ಮಾಡಪ್ಪ ಅಂತ. ಅದನ್ನು ಅವ್ರಿಗೆ ಬೇಡ್ಕೊಂಡಾಗ ನಮಗೂ ಒಂದು ಕಡೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಸೊ ಅಷ್ಟೇ ಗೈಸ್, ನೀವು ಅಷ್ಟೇ ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸ್ಬೇಡಿ, ಒಳ್ಳೇದಾಗ್ಲಪ್ಪ ಒಳ್ಳೇದಾಗ್ಲಪ್ಪ ಅಂತಲೇ ಬಯಸಿ.
ಒಳ್ಳೆಯದಾಗುತ್ತೆ ಅಷ್ಟೇನಾ. ಒಳ್ಳೆಯದಾಗಲಿ ಚೈತ್ರ ಅವರೇ, ಆಲ್ the best. ನಿಮ್ಮ ಕಷ್ಟಕ್ಕೆ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. All the very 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 best. ಇವಾಗ ನಾವು ರಾಮಸ್ವಾಮಿ ಸಿಗ್ನಲಲ್ಲಿ ಇದ್ದೀವಿ, ಅಲ್ಲ ಮೆಟ್ರೋಪೋಲ್ ಸಿಗ್ನಲಲ್ಲಿದ್ದೀವಿ.
ಇಲ್ಲ ಮೆಟ್ರೋಪೋಲ್.
ಆ್ಯಂಡ್ ಕಾರ್ಗೆ ಕೇಕ್ ಕಟ್ ಮಾಡಲ್ವೇನ್ರಿ ಸಾರ?
ಅಯ್ಯೋ, ಕೇಕ್ ನೋಡಿನೇ ಬೇಜಾರಾಗ್ಬಿಟ್ಟಿದೆ. ಸೊ ಅಜ್ಜಿ ಮನೆಗೆ ಹೋಗ್ತೀವಲ್ಲ, ಸ್ಯಾಟರ್ಡೆ ಫ್ರೈಡೆ ಆ ಥರ ಕಟ್ ಮಾಡ್ಕೊಂಡ್ರಂತ. ನಾಳೆ ಹೆಂಗಿದ್ರೆ ಫ್ರೈಡೆ, ಸ್ಯಾಟರ್ಡೆ ಇವನು ಮನೇಲಿ ಇರ್ತಾನಲ್ಲ, ನೋಡೋಣ ಟ್ರೈ ಮಾಡೋಣ. ಅವತ್ತಾಗುತ್ತಾ ಇಲ್ಲ ಕಸ್ಟಮರ್ಸ್ ಜಾಸ್ತಿ ಇರ್ತಾರಾ ಗೊತ್ತಿಲ್ಲ, ನೋಡೋಣ.
ನೋಡ್ಬೇಕು.
ಇನ್ನೊಂದು ಎರಡು ಮೂರು ದಿನ ಇದೆಯಲ್ಲ, ಯಾವಾಗ ಯಾವಾಗಾರ ಮಾಡಿದ್ರೆ ಆಯ್ತು. ಈಗ ಸದ್ಯಕ್ಕಂತೂ ಬೇಡ, ಕೇಕ್ ಇಟ್ಕೊಳ್ಳೋಕೆ ಜಾಗ ಇಲ್ಲ ಮನೇಲಿ. ಫ್ರಿಜ್ಜೆಲ್ಲ ಬರೀ ಕೇಕ್ ಆಗಿದೆ. ಯಾರ ಬಂದ್ರೆ ಯಾರ ಬರ್ಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ ಮನೆಗೆ, ಬಂದ್ರೆ ಕೇಕ್ ಕೊಡೋಣ ಅಂತ ಯಾರು ಬರ್ತಾನೆ ಇಲ್ಲ.
ಯಾರು ಬತ್ತಲ್ಲ ಕದೆ. ನಾವು ಅಲ್ಲಿ ಗೊಂಬೆಗೆ ಒಂದಷ್ಟು ಟಾಯ್ಸ್ ಎಲ್ಲ ತೊಗೊಂಡ್ವಲ್ಲ, ಅದನ್ನು ನೋಡಿದ್ಮೇಲೆ ಅಪ್ಪು ನನಗೆ ಬರೀ ಒಂದೇ ಬುಕ್ ತೊಗೊಟ್ಟಿರೋದು ನೀವು, ಸೊ ನಂಗೆ ವಾಚ್ ಬೇಕು, ಅವಳಿಗೆ ಮಾತ್ರ ಅಷ್ಟೊಂದು ಕೊಡ್ಸಿದ್ರಿ, ನನಗೆ ಮಾತ್ರ ಒಂದೇ ಒಂದು ಕೊಡ್ಸಿದ್ರಿ ಅಂದ್ಬಿಟ್ಟು ಬೇಜಾರು ಮಾಡ್ಕೋತಾ ಇದ್ದ. ಸರಿ ಆಯಿತು, ಏನು ಬೇಕು ಹೇಳು ಅಂದಾಗ ಅಮ್ಮ ನಂಗೆ ವಾಚ್ ಬೇಕು ಅಂತ ಕೇಳ್ದ. ಸರಿ ಆಯಿತು ಬಾರಪ್ಪ ಕೊಡಿಸ್ತೀನಿ ಅಂದ್ಬಿಟ್ಟು ಹೆಂಗಿದ್ರು ಮಾರ್ಕೆಟಿಗೆ ಬಂದಿದ್ವಲ್ಲ ಪ್ಯಾಕಿಂಗ್ ಕವರ್ಸ್ ಎಲ್ಲ ತೊಗೊಳಕ್ಕೆ, ಅಲ್ಲೇ ಅವನಿಗೆ ಒಂದು ಚೆನ್ನಾಗಿರೋ ವಾಚ್ ಕೊಡ್ಸೋಣ ಅಂದ್ಬಿಟ್ಟು ಕೊಡಿಸ್ತಾ ಇದ್ದೀವಿ. ಅವನು ತ್ರೀ ಫಿಫ್ಟಿ ರುಪೀಸ್ದೇನೋ ವಾಚ್ ತೊಗೊಂಡ, ಚೆನ್ನಾಗಿದೆ ಅದು, ಬಾಳಿಕೆ ಬರುತ್ತೆ. ನಾರ್ಮಲ್ ತೊಗೊಂಡ್ರೆ ಅಷ್ಟೂ ಚೆನ್ನಾಗಿ ಇಟ್ಕೊಳ್ಳಲ್ಲ, ಸ್ವಲ್ಪ ಚೆನ್ನಾಗಿರೋದೇ ಕೊಡಿಸಿದ್ರೆ ಬಾಳಿಕೆಯಾಗಿ ಇಟ್ಕೋತಾನೆ ಅಂದ್ಬಿಟ್ಟು ಸೊ ಅದನ್ನು ಕೊಡಿಸಿದ್ವಿ ನಾವು. ಬಿಡಿ ಅಪ್ಪು
ಆಗಿದೆ.
ಹ್ಯಾಪಿ ನಡಿ ನಡಿ. ನನಗೆ ಪಾನಿಪುರಿ ಬೇಕು ಅಂದ್ಬಿಟ್ಟು ಆಲ್ಮೋಸ್ಟ್ ತುಂಬ ದಿನನೇ ಆಯ್ತಲ್ಲ ತಿಂದು, ತುಂಬ ತಿಂಗಳುಗಳೇ ಆಯಿತು. ತಿನ್ನಬೇಕು ಅನ್ನಿಸ್ತಿತ್ತು, ತಿನ್ನೋಣ ಅಂದ್ಬಿಟ್ಟು ತಿಂದೆ. ಆ್ಯಕ್ಚುಲಿ ಹುಣ್ಸೆಹಣ್ಣು ಹಾಕಿರ್ತಾರೆ, ತಿನ್ನೋಂಗಿಲ್ಲ, ನೋಡೋಣ ಅಂದ್ಬಿಟ್ಟು ತಿಂದೆ. ಬಟ್ ಏನೂ ಎಫೆಕ್ಟ್ ಆಗಲಿಲ್ಲ ಗೊಂಬೆಗೆ. ಆರಾಮಾಗಿ ಎಲ್ಲಿ ವಾಮಿಟ್ ಮಾಡೋದು ಆ ಥರ ಏನೂ ಮಾಡಲಿಲ್ಲ. ಸೊ ಅವಾಗ ಅನ್ನಿಸ್ತು, ಓ ಎಲ್ಲ ತಿನ್ಬೋದಪ್ಪ ಆರಾಮಾಗಿ ಅಂತ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ನೋಡಿ ಅಲ್ಲಿ ಪ್ಯಾಕಿಂಗ್ ಕವರ್ಸ್ ಎಷ್ಟು ತಂದಿದ್ದೀವಿ. First of all packing covers ಎಲ್ಲ ತೊಗೊಂಡು ಜಸ್ಟು ರೀಚ್ ಆದ್ವಿ. ಆ್ಯಂಡ್ ಮೊನ್ನೆ ಪ್ರಮೋದ್ ಬರ್ಡೇ ವಿಡಿಯೋ ಹಿಂದಿನ ವೀಡಿಯೋಗೆ ನಾನು ಯಾರಿಗೂ ಕಮೆಂಟ್ ಕಮೆಂಟ್ ಮಾಡೋಕ್ಕಾಗಿಲ್ಲ, because busy ಇದ್ದೆ ನಾನು. So first of all sorry ಅದಕ್ಕೆ. ಆ್ಯಂಡ್ ತುಂಬ ಜನ ಆಕೆ ಯೂಟ್ಯೂಬ್ ಚಾನಲೆಲ್ಲ ಕಮೆಂಟ್ ಮಾಡಿದ್ರಿ, ಇವಳೆ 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 ಅಂತ ಹೇಳಿ. ಸೊ ನಾನೇನಕ್ಕೆ ಪ್ರಮೋಟ್ ಮಾಡಬೇಕು ಬೇರೆಯವ್ರ ಯೂಟ್ಯೂಬ್ ಚಾನಲೆಲ್ಲ ಅಂದ್ಬಿಟ್ಟು ಸೊ ನಾನು ಡಿಲೀಟ್ ಮಾಡಿದೆ, ಅದಕ್ಕೂ ಸಾರಿ. ಇನ್ನೊಂದು ಇನ್ನೊಂದಷ್ಟು ಜನ ಆಕೆ ಫೋಟೋ ಹಾಕಿ ಸಿಸ್, ಅವಳ I D ಕೊಡಿ, ಅವಳು ಎಷ್ಟು ಅಡಿ, ಅವಳು ಹತ್ತಡಿ ಹದಿನೈದು ಅಡಿ ಅವಳು ನೋಡಬೇಕು ನಾವು ಒಂದು ಸ್ವಲ್ಪ, ಅವಳ I D ಕೊಡಿ ಅಂತ ಮಾಡಿದ್ದೀರ. ಸೊ ನನಗಂತೂ ನೋಡಿ ನೋಡಿ ಫುಲ್ಲು ನಗು ಬರ್ತಾಯಿತ್ತು. ಸೊ ನನಗೆ ಸುಮ್ಮನೆ ಅಕೌಂಟೆಲ್ಲ ಪ್ರಮೋಟ್ ಮಾಡೋದು, ಫ್ರೀಯಾಗಿ ಪ್ರಮೋಟ್ ಮಾಡೋದು ಬೇಡ ಅಲ್ವ ಅವ್ರನ್ನ. ಸೊ ನಾವು ಇಷ್ಟು ಕಷ್ಟಪಟ್ಟು ಬೆಳೆದ್ಬಿಟ್ಟು ಫ್ರೀಯಾಗಿ ಅವ್ರ ಅಕೌಂಟ್ನ ಪ್ರಮೋಟ್ ಮಾಡಿಬಿಟ್ರೆ ಹೇಗೆ ಅಲ್ವಾ? ಸೊ ಅದಕ್ಕೆ ನಾನು ಅವ್ರ ನೇಮೆಲ್ಲ ಇಟ್ಕೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಅಲ್ಲಲ್ಲೇ ಡಿಲೀಟ್ ಮಾಡಿ ಬಿಸಾಕ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.